enantheeri?
ಕ್ಯಾಮೇನಹಳ್ಳಿಯ ಶ್ರೀ ಆಂಜನೇಯನಿರುವ ಶ್ರೀ ಕಮನೀಯ ಕ್ಷೇತ್ರ. ಸಾಮಾನ್ಯವಾಗಿ ನಮ್ಮ ಪುರಾಣಗಳಲ್ಲಿ ಕಥೆಗೊಂದು ಉಪಕಥೆ, ಅದಕ್ಕೊಂದು ಸಣ್ಣ ದೃಷ್ಟಾಂತ ಇರುವುದನ್ನು ಕೇಳಿದ್ದೇವೆ. ಆದರೆ ಶ್ರೀ ಕ್ಷೇತ್ರಕ್ಕೊಂದು ಉಪಕ್ಷೇತ್ರ ಇರುವ ವಿಷಯ ಸ್ವಲ್ಪ ವಿರಳವಾಗಿದ್ದು, ನಾವಿಂದು ಅಂತಹ ಶ್ರೀ ಕ್ಷೇತ್ರ ಮತ್ತು ಉಪಕ್ಷೇತ್ರದ ಬಗ್ಗೆ ನಮ್ಮ ದೇಗುಲ ದರ್ಶನ ಮಾಲಿಕೆಯಲ್ಲಿ ತಿಳಿಯೋಣ ಬನ್ನಿ. ಶ್ರೀ ಯೋಗಾ ನರಸಿಂಹ ಮತ್ತು ಭೋಗಾನರಸಿಂಹ ಸ್ವಾಮಿಗಳಿರುವ ಶ್ರೀ ಕರಿಗಿರಿಕ್ಷೇತ್ರ ಎಂದೇ ಪ್ರಸಿದ್ಧವಾಗಿರುವ ದೇವರಾಯನದುರ್ಗ ಶ್ರೀ ಕ್ಷೇತ್ರಕ್ಕೆ ಉಪಕ್ಷೇತ್ರವಾಗಿ ಜಯ, ಮಂಗಳ ಮತ್ತು ಗರುಡಾಚಲ ಎಂಬ ಮೂರು ನದಿಗಳು ಸಂಗಮ ಕ್ಷೇತ್ರ ಎಂದೇ ಪ್ರಸಿದ್ಧವಾಗಿರುವ ತುಮಕೂರು ಜಿಲ್ಲೆ ಕೊರಟಗೆರೆ ತಾಲೂಕಿನ ಕ್ಯಾಮೇನಹಳ್ಳಿಯ ಆಂಜನೇಯ ಕ್ಷೇತ್ರವು ಬಹಳ ನಂಬಿಕೆಯ ಮತ್ತು ಶ್ರದ್ಧೆಯ ಪವಿತ್ರ ಸ್ಥಳವಾಗಿದ್ದು, ಅಲ್ಲಿನ ವಿಶೇಷಗಳನ್ನು ತಿಳಿಯೋಣ ಬನ್ನಿ. ಸಾಮಾನ್ಯವಾಗಿ ಬಹುತೇಕ ದೇವಾಲಯಗಳಲ್ಲಿರುವ ಶ್ರೀ ಆಂಜನೇಯ ಸ್ವಾಮಿಯು ಬಲಭಾಗಕ್ಕೋ ಇಲ್ಲವೇ ಎಡಭಾಗಕ್ಕೆ ತಿರುಗಿರುವ ವಿಗ್ರಹಗಳನ್ನು ಕಾಣುತ್ತೇವೆ. ಆದರೆ ಈ ದೇವಾಲಯದಲ್ಲಿ ಅತ್ಯಂತ ವಿಶೇಷವಾಗಿ ನಮಗೆ ಎದುರುಮುಖ ಮಾಡಿರುವ ಮತ್ತು ಗಿರಿಜಾ ಮೀಸೆಯನ್ನು ಹೊಂದಿರುವ ಹನುಮನು ಕಾಣಸಿಗುವುದು ನಿಜಕ್ಕೂ ಅದ್ಭುತವಾಗಿದೆ. ಇದಿಷ್ಟೇ ಅಲ್ಲದೆ ಸಾಮಾನ್ಯವಾಗಿ ಬಹುತೇಕ ವಿಷ್ಣುಮೂರ್ತಿಯ ವಿಗ್ರಹದಲ್ಲಿ ಕಾಣಬಹುದಾದ ಶಂಕುಚಕ್ರಗಳನ್ನು ಸಹ ಇಲ್ಲಿಯೂ ಕಾಣಬಹುದಾಗಿದ್ದು, ರಾಮನ ಪರಮಭಂಟ ರಘುವೀರ ಸಮರ್ಥನ ಎಡ ಬಲದಲ್ಲಿ ಶಂಕುಚಕ್ರಗಳಿವೆ. ಅಷ್ಟೇ ಅಲ್ಲದೆ ಇಲ್ಲಿನ ವಿಗ್ರಹದಲ್ಲಿ ಹನುಮ, ಭೀಮ ಮತ್ತು ಮಧ್ವ ಈ ಮೂವರ ಅಂಶವೂ ಸಹ ಇದೆ ಎಂದು ಅಲ್ಲಿನ ಪುರೋಹಿತರು ತಿಳಿಸುತ್ತಾರೆ. ಸುಮಾರು 5000 ವರ್ಷಗಳ ಹಿಂದೆ ಜನಮೇಜಯ ರಾಜನು ಈ ದೇವಾಲಯವನ್ನು ನಿರ್ಮಿಸಿದರು ಎನ್ನಲಾಗುತ್ತಿದ್ದು, ಕಾಲಾಂತರದಲ್ಲಿ ವಿಜಯನಗರ ಅರಸರು ಜೀರ್ಣೋದ್ಧಾರ ಮಾಡಿಸಿದ ಸಾವಿರಾರು ದೇವಾಲಯಗಳಲ್ಲಿ ಈ ದೇವಾಲಯವೂ ಸೇರಿದ್ದು, ಸ್ಕಾಂದ ಪುರಾಣದಲ್ಲಿಯೂ ಈ ಕ್ಷೇತ್ರವನ್ನು ಕಮನೀಯ ಕ್ಷೇತ್ರ ಎಂದು ಉಲ್ಲೇಖವಾಗಿದೆ. ಒಂದು ದಂತಕಥೆಯ ಪ್ರಕಾರ ಈ ಹನುಮಂತನ ವಿಗ್ರಹವನ್ನು ಪಾಂಡವರ ಮೊಮ್ಮಗನಾದ ರಾಜ ಜನಮೇಜಯನು ಕೊರಟಗೆರೆ ತಾಲೂಕು ಹೊಳವನಹಳ್ಳಿಯಿಂದ ಸುಮಾರು 1 ಮೈಲಿ ದೂರದಲ್ಲಿರುವ ಕೊರಟಗೆರೆಯಿಂದ ಪೂರ್ವಕ್ಕೆ 5 ಮೈಲಿ ದೂರದಲ್ಲಿ ಜಯಮಂಗಲಿ ನದಿಯ ದಡದಲ್ಲಿ ಸ್ಥಾಪಿಸಿದನಂತೆ. ಈ ಹಿಂದೆ ಕ್ಷೇತ್ರವನ್ನು ಕೋರಂಪುರ ಎಂದು ಕರೆಯಲಾಗುತ್ತಿದ್ದು, ಅಂದಿನ ಪಾಳೆಯಗಾರರ ಕಾಲದಲ್ಲಿ ಇದೊಂದು ಪ್ರಮುಖವಾದ ಪಟ್ಟಣವಾಗಿತ್ತು. ನಂತರದ ದಿನಗಳಲ್ಲಿ ಇಲ್ಲಿ ಸ್ಥಾಪಿಸಲಾಗಿರುವ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೃಂದಾವನ ಅರ್ಥಾತ್ ಸಮಾಧಿ ಅತ್ಯಂತ ಹಳೆಯ ಬೃಂದಾವನಗಳಲ್ಲಿ ಒಂದಾಗಿದೆ. ಇಲ್ಲಿನ ಕ್ಷೇತ್ರ ಪುರಾಣವನ್ನು ಇಲ್ಲಿನ ಅರ್ಚಕರಿಂದಲೇ ತಿಳಿಯೋಣ ಬನ್ನಿ.
ಪಾರ್ವತಿ ಮತ್ತು ಮಹಾರುದ್ರದೇವರ ಸಂವಾದದಲ್ಲಿ ಈ ಕ್ಷೇತ್ರ ಮಹಾತ್ಮೆ ಬರುತ್ತೆ. ಪಾರ್ವತಿ ಅಮ್ಮನವರು ಮಹಾರುದ್ರದೇವನ ಕುರಿತು ಮೂರು ಪ್ರಶ್ನೆ ಮಾಡ್ತಾರೆ. ಕ್ಷೇತ್ರಕ್ಕೆ ಉಪಕ್ಷೇತ್ರವಾಗಿರಬೇಕು ಮತ್ತು ಮೂರು ನದಿಗಳ ಸಂಗಮ ಆಗಿರಬೇಕು ಮತ್ತು ವಾಯುದೇವರ ಕ್ಷೇತ್ರ ಆಗಿರಬೇಕು ಅಂತ ಕ್ಷೇತ್ರ ಎಲ್ಲಿದೆ ಅಂತ ಪಾರ್ವತಿ ಅಮ್ಮನವರು ಮಹಾರುದ್ರದೇವನ ಕುರಿತು ಪ್ರಶ್ನೆ ಮಾಡಿದಾಗ ಆಗ ಮಹಾರುದ್ರದೇವರಿಗೆ ಕ್ಷೇತ್ರ ಮಹಾತ್ಮೆ ಹೇಳ್ತಾರೆ. ದೇವರಾಯನದುರ್ಗದಲ್ಲಿ ಮೇಲಿನ ಬೆಟ್ಟ, ಅದು ಬ್ರಹ್ಮದೇವರಿಂದ ಪ್ರತಿಷ್ಠಾಪಿಸಿದ ಯೋಗ ನರಸಿಂಹದೇವರು ಮೇಲ್ಗಡೆ ಇರ್ತಕ್ಕಂಥದ್ದು. ಕೆಳಗಡೆ ಇರ್ತಕ್ಕಂತಹ ಭೋಗ ನರಸಿಂಹದೇವರು ಅದು ದುರ್ವಾಸ ಮಹರ್ಷಿಗಳಿಂದ ಪ್ರತಿಷ್ಠಾಪಿಸಿದ ಭೋಗ ನರಸಿಂಹದೇವರು. ಅದು ಕರಿಗಿರಿ ಕ್ಷೇತ್ರ ಅಂತ ಸಂಸ್ಕೃತದಲ್ಲಿ ನಮ್ಮ ನಾಡ ಭಾಷೆಯಲ್ಲಿ ದೇವರಾಯನದುರ್ಗ ಅಂತ ಪ್ರಸಿದ್ಧವಾಗಿದೆ. ಆ ಕರಿಗಿರಿ ಕ್ಷೇತ್ರಕ್ಕೆ ಇದು ಉಪಕ್ಷೇತ್ರ ಕಮನೀಯ ಕ್ಷೇತ್ರ ಅಂತ. ಕಮನೀಯ ಮಿತಿಖ್ಯಾತಂ ತೀರ್ಥಂ ಕ್ಷೇತ್ರಂ ಚ ಪೂಜಿತಂ ಕಂಭ್ರಮ ನೇತೆ ಜ್ಞಾನಾತ್ ಕಮನೀಯಂ ತದುಚ್ಯತೆ ಅಂತ ಕಮನೀಯ ಕ್ಷೇತ್ರ ಅಂತ ಮಹಾರುದ್ರದೇವರು ಪುರಾಣದಲ್ಲಿ ಕರೆದಿದ್ದಾರೆ. ನಮ್ಮ ನಾಡು ಭಾಷೆಯಲ್ಲಿ ಕ್ಯಾಮೇನಹಳ್ಳಿ ಅಂತ ಪ್ರಸಿದ್ಧವಾಗಿದೆ. ಅಲ್ಲಿ ಜಯ ಮಂಗಳ ಎರಡು ನದಿ ಉದ್ಭವ ಆಗಿದೆ ದೇವರಾಯನದುರ್ಗದಲ್ಲಿ. ಇಲ್ಲಿ ಪೂರ್ವ ದಿಕ್ಕಲ್ಲಿ ಗರುಡಾಚಲ ಅಂತ ಬರುತ್ತೆ. ಮೂರು ನದಿ ಸಂಗಮ ಆಗುತ್ತೆ. ಹೇಗೆ ಗಂಗಾ ಯಮುನಾ ಸರಸ್ವತಿ ಒಂದು ಸಂಗಮ ಕ್ಷೇತ್ರ ಆದ್ರಿಂದ ಅದೊಂದು ತೀರ್ಥಕ್ಷೇತ್ರ ಅಂತ ಕರೆಸ್ಕೊಳ್ಪಡುತ್ತೋ, ಅದರದೊಂದು ಸಂಗಮ ಕ್ಷೇತ್ರ ಆದ್ರಿಂದ ಇದೊಂದು ತೀರ್ಥಕ್ಷೇತ್ರ ಅನ್ಸ್ಕೊಂಡಿದೆ. ಇಲ್ಲಿ ಒಂದೇ ಪ್ರತಿಮೆಯಲ್ಲಿ ಮೂರು ಅವತಾರ ಇದೆ. ವಾಯುದೇವಶ್ಚ ತತ್ರಾಸ್ತೆ ಮೂರ್ತಿಮಾಂ ದೇವತೋತ್ತಮಃ ಅಷ್ಟಾವಿಂಶ ದ್ವಾಪರಾಂತೆ ಪರೀಕ್ಷಿತ ಸುಪೂಜಿತಃ ಅವತಾರ ತ್ರಯೋಪೇತಃ ಗದಾಭಯ ಕರನ್ವಿತಃ ಸನ್ಮುಖೋ ಶಂಖಚಕ್ರಾಭ್ಯಾಂ ಸಹಿತೋ ದೈವತೋತ್ತಮಃ ಅಂತ ಮಹಾರುದ್ರ ದೇವರು ಪುರಾಣದಲ್ಲಿ ಹೇಳಿದ್ದಾರೆ. ಬಾಲ ಇದೆ, ಪಾದದ ಕೆಳಗೆ ಅಕ್ಷಕುಮಾರನ ಸಂಹಾರ ಮಾಡ್ತಾ ಇದ್ರು ರಾವಣನ ಮಗ. ಮೊದಲೇ ಬಾರಿ ಹನುಮಂತ ದೇವರು ಲಂಕೆಗೆ ಹೋದಾಗ ಸೀತಾದೇವಿ ದರ್ಶನ ಮಾಡಿ ಬರಬೇಕಾದ್ರೆ ರಾವಣನ ಮಗ ಅಕ್ಷಕುಮಾರ ಯುದ್ಧಕ್ಕೆ ಬರ್ತಾನೆ, ಅವನ ಸಂಹಾರ ಮಾಡಿ ಬರ್ತಕ್ಕಂತಹ ಚಿತ್ರ ಇದೆ. ಇದು ಹನುಮಂತ ದೇವರ ಅವತಾರ. ಮೀಸೆ ಇದೆ, ಮುಡಿ ಇದೆ, ಸೊಂಟದಲ್ಲಿ ಬಾಕು ಇದೆ, ಪಕ್ಕದಲ್ಲಿ ಗದೆ ಅಥವಾ ಪುಷ್ಪ ಅಂತ ಕರೀತಾರೆ. ಅದು ಕ್ಷತ್ರಿಯರ ಧರ್ಮ. ಭೀಮಸೇನ್ ದೇವರಂತೀವಲ್ಲ, ಭೀಮಸೇನ್ ದೇವರ ಅವತಾರ. ಎಲ್ಲ ಕಡೆ ಹನುಮಂತ ದೇವರು ಅಂತಂತಂದ್ರೆ ದಕ್ಷಿಣಕ್ಕೆ ದೇಹ ಇದ್ದು ಮುಖ ಮಾತ್ರ ಪೂರ್ವಕ್ಕಿರುತ್ತೆ. ಇಲ್ಲೆರಡೂ ಕೂಡ ದಕ್ಷಿಣಾಭಿಮುಖ ಒಂದು ವಿಶೇಷ.
ತಿರುತ್ತೆ, ಹೌದು.
ಹೇಗೆ ಮಧ್ವಾಚಾರ್ಯ ವೇದವ್ಯಾಸ ದೇವರು ಬಂದು ಎದುರು ಬದಲಾಗಿ ಪಾಠ ಕೂರ್ತಿರ್ತಾರೋ ಅದೇ ರೀತಿಯಾಗಿ ಎದುರುಮುಖರಾಗಿ ಅಭಯಾಸ್ತರಾಗಿ ಮಧ್ವರೂಪಿಯಾಗಿ ಬ್ರಹ್ಮದೇವರಿಂದ ಪ್ರತಿಷ್ಠಾಪಿಸಿದ ಕರಿಗಿರಿ ಕ್ಷೇತ್ರದ ಯೋಗಾನರಸಿಂಹದವರಿಗೆ ಸನ್ಮುಖಾಸರಾಗಿ ಮಧ್ವರೂಪಿಯಾಗಿ ಸಂಭಾಷಣೆ ಮಾಡ್ತಾ ಇದ್ದಾರೆ. ಇದು ಮಧ್ವಾವತಾರ. ಹನುಮ, ಭೀಮ, ಮಧ್ವ ಮೂರು ಅವತಾರದಿಂದ ಇಲ್ಲಿ ಒಂದೇ ಪ್ರತಿಮೆಯಲ್ಲಿ ನೆಲೆಸಿದ್ದಾರೆ. ಇಷ್ಟು ಇದ್ಮೇಲೆ ವಾಲಿ ಹಾಕಿರಬಾರ್ದು, ಸುಗ್ರೀವ ಹಾಕಿರಬಾರ್ದು, ಅವರು ಕೂಡ ಬಾಲ ಮೀಸೆ ಕೊಂಡು ಸಂಶಯ ಬರುತ್ತೆ. ಅದರಿಂದ ಅಲ್ಲಿ ಕೆಳಗಡೆ ಕೋತಿ ರೂಪದಲ್ಲಿ ತೋರಿಸಿದ್ದಾರೆ. ಸಾಮಾನ್ಯವಾಗಿ ಕಲಿಯುಗದಲ್ಲಿ ಜನಸಾಮಾನ್ಯ ಕೋತಿ ನೋಡಿದ ತಕ್ಷಣ ಹನುಮಂತ, ಮಾರುತಿ, ಮುಖ್ಯ ಪ್ರಾಣ ಆಂಜನೇಯ ಅಂತ ಕರೆಯೋದುಂಟು. ಆದ್ರಿಂದ ಇವರು ವಾಲಿ ಸುಗ್ರೀವಾದಿಗಳಲ್ಲ, ಹನುಮಂತ ದೇವರೇ ಅಲ್ಲಿಕ್ಕೆ ಅಲ್ಲಿ ಕೆಳಗಡೆ ಮತ್ತೊಂದು ರೂಪದಲ್ಲಿ ತೋರಿಸಿದ್ದಾರೆ. ಇನ್ನು ಶಂಕು ಚಕ್ರ ಇದು ಭಗವಂತನ ಮಾತ್ರ ಇರ್ತಕ್ಕಂಥದ್ದು. ಇವರು ವಿಷ್ಣು ಭಕ್ತರು. ಉಲ್ಟಾ ಇದೆ ನೋಡಿ, ಬಲಕ್ಕೆ ಶಂಖ ಇದೆ, ಎಡಕ್ಕೆ ಚಕ್ರ ಇದೆ.
ಚಕ್ರ ಇದೆ.
ಇದು ಸೂರ್ಯಚಂದ್ರರು ಅಂತ. ಇದು ಕ್ಷೇತ್ರ ಪಾಲಕರು ಅಂತ ದೇವಸ್ಥಾನ ಹೊರಗಡೆ ಮೂಡಿಸ್ತಾರೆ, ಇಲ್ಲಿ ಶಿಲೆಯಲ್ಲೇ ಮೂಡಿಸಿದ್ದಾರೆ. ಸುಮಾರು 5000 ವರ್ಷದ ಹಿಂದಿನ ಪ್ರತಿಮಾ. ಅಷ್ಟಾವಿಂಶ ದ್ವಾಪರಾಂತೆ ಪರೀಕ್ಷಿತ ಸುಪೂಜಿತ ಅಂತ ಮಹಾರುದ್ರ ದೇವರು ಪುರಾಣದಲ್ಲಿ ಹೇಳಿದ್ದಾರೆ. ಅಂದ್ರೆ 28ನೆಯ ದ್ವಾಪರಯುಗದ ಅಂತ್ಯದಲ್ಲಿ ಪರೀಕ್ಷಿತನ ಮಗನಾದ ಜನಮೇಜರಾದ್ರಿಂದ ಪೂಜಿಸಲ್ಪಟ್ಟ ಪ್ರತಿಷ್ಠಾಪಿಸಲ್ಪಟ್ಟ ವಿಗ್ರಹ ಅಂತ. ಅದರಿಂದ 5000 ವರ್ಷದ ಹಿಂದಿನ ಪ್ರತಿಮಾ. ಆದ್ರೆ ಮಧ್ವಾಚಾರ್ಯ ಬಂದು ಕೇವಲ 800 ವರ್ಷ ಆಗಿದೆ. ಇದು 5000 ವರ್ಷದ ಹಿಂದಿನ ಪ್ರತಿಮಾ ಅಂತೀರಾ, ಮಧ್ವಾಚಾರ್ಯರು ಕೂಡ ಇದೆ ಅಂತ ಹೇಳ್ತೀರಾ, ಮತ್ತೆ ಜನಸಾಮಾನ್ಯರಲ್ಲಿ ಪ್ರಶ್ನೆ ಬರ್ತದೆ. ಆದ್ರೆ ನಮ್ಮ ವೇದದಲ್ಲಿ, ಅಪೌರುಷವಾದ ವೇದದಲ್ಲಿ, ಋಗ್ವೇದದಲ್ಲಿ ಬಳಿತಾ ಸೂಕ್ತ, ಪವಮಾನ ಸೂಕ್ತ ಅಂತ ಬರ್ತದೆ. ಪುರಾಣಗಳಲ್ಲಿ ಬ್ರಹ್ಮಾಂಡ ಪುರಾಣ, ವಾಯು ಪುರಾಣ, ಸ್ಕಂದ ಪುರಾಣ, ಗರುಡ ಪುರಾಣದಲ್ಲಿ ಮುಂದೆ ವಾಯುದೇವರು ಹನುಮಂತ ದೇವರಾಗಿ ತ್ರೇತಾಯುಗದಲ್ಲಿ ರಾಮದೇವರ ಸೇವೆ ಮಾಡ್ತಾರೆ. ಅದೇ ವಾಯುದೇವರು ದ್ವಾಪರಯುಗದಲ್ಲಿ ಭೀಮಸೇನಿ ದೇವರಾಗಿ ಶ್ರೀಕೃಷ್ಣನ ಸೇವೆ ಮಾಡ್ತಾರೆ. ಅದೇ ವಾಯುದೇವರು ಕಲಿಯುಗದಲ್ಲಿ ಮಧ್ವಾಚಾರ್ಯರಾಗಿ ಶ್ರೀ ವೇದವ್ಯಾಸರ ಸೇವೆ ಮಾಡ್ತಾರಂತ ಪ್ರಮಾಣ ಇದೆ, ಉಲ್ಲೇಖ ಇದೆ. ಆ ಪ್ರಮಾಣದಂತೆ ಜನಮೇಜರಾಜರ ಅಪರೋಕ್ಷ ಜ್ಞಾನಿಗಳಾದ್ರಿಂದ ಈ ಕ್ಷೇತ್ರಕ್ಕೆ ಬಂದಾಗ ಅವ್ರಿಗೆ ಹಾಗೇನಿಲ್ಲ, ವಾಯುದೇವರೊಂದು ಮೂರು ಅವತಾರ ಇಲ್ಲಿ ಕಂಡು 5,000 ವರ್ಷದಿಂದ ಇಲ್ಲಿ ಕೆತ್ತಿಸಿ ಪ್ರತಿಷ್ಠಾಪನೆ ಮಾಡಿದೆ. ಅದರಿಂದ ಕೇವಲ ಸ್ವಾಮಿಯ ದರ್ಶನ ಮಾಡ್ಸಾಕ್ ನಾವೇನ್ ತಾಪತ್ರಯ ಅಂತೀವಲ್ಲ, ಅದನ್ನೆಲ್ಲ ಕಳೆದು ಶಾಂತಿ ನೆಮ್ಮದಿ ಕೊಡ್ತಾರಂತ ಮಹಾರುದ್ರ ದೇವರು ಈ ಕ್ಷೇತ್ರ ಮಹಾತ್ಮೆಯನ್ನು ಸ್ಕಂದ ಪುರಾಣದ ಉತ್ತರಖಂಡದಲ್ಲಿ ತಿಳಿಸಿದ್ದಾರೆ. ಅದರಿಂದ ವಿಶೇಷವಾಗಿ ಆಷಾಢ ಮಾಸ ಅಂದ್ರೆ ಅದು ಪೂಜೆಗೆ ಬಹಳ ಶ್ರೇಷ್ಠವಾದ ಮಾಸ. ಈ ಮಾಸದಲ್ಲಿ ಯಾವುದೇ ಶುಭ ಕಾರ್ಯಗಳು ಮಾಡೋದಿಲ್ಲ ಸಾಮಾನ್ಯ. ಆದ್ರಿಂದ ಆ ಶ್ರೇಷ್ಠವಾದ ಮಾಸದಲ್ಲಿ ಸ್ವಾಮಿ ದರ್ಶನ ಮಾಡ್ತಾ ಇದ್ದೀರಾ. ನಿಮ್ದೇನೋ ಒಂದಿಷ್ಟು ಕೋರಿಕೆ ಇದ್ರೂ ಕೂಡ ನಮ್ಮ ಪ್ರಾಣದೇವರದನ್ನ ಅತಿ ಶೀಘ್ರದಲ್ಲಿ ನೆರವೇರಿಸಿಕೊಳ್ಳಿ ಅಂತ ಸ್ವಾಮಿ ಸನ್ನಿಧಿಯಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಪ್ರತಿ ವರ್ಷ ಫೆಬ್ರವರಿ ಮಾರ್ಚ್ ತಿಂಗಳಲ್ಲಿ ಬರುವ ರಥೋತ್ಸವದಿಂದ ಬಹಳ ಅದ್ಧೂರಿಯಾಗಿ ಇಲ್ಲಿನ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ನಡೆಯುವ ವಾರ್ಷಿಕ ರಥೋತ್ಸವ ಅರ್ಥಾತ್ ದೊಡ್ಡ ಜಾತ್ರೆಯ ಬಹಳ ಪ್ರಸಿದ್ಧವಾಗಿದ್ದು, ಕೇವಲ ಸುತ್ತಮುತ್ತಲಿನ ಪ್ರದೇಶವಲ್ಲದೆ ದೇಶ ವಿದೇಶಗಳಿಂದಲೂ ಸಾವಿರಾರು ಜನರು ಇಲ್ಲಿಗೆ ಬಂದು ಸ್ವಾಮಿಯ ದರ್ಶನ ಪಡೆದು ಕೃತಾರ್ಥರಾಗುತ್ತಾರೆ. ಈ ಜಾತ್ರೆಯ ಮತ್ತೊಂದು ವಿಶೇಷತೆ ಎಂದರೆ ಈ ಕಮನೀಯ ಕ್ಷೇತ್ರದಲ್ಲಿ ನೆಲೆಸಿರುವ ಶ್ರೀ ಆಂಜನೇಯ ಸ್ವಾಮಿಯ ಬ್ರಹ್ಮರಥೋತ್ಸವಕ್ಕೆ ರಾಮ ಲಕ್ಷ್ಮಣ ಸೀತಾದೇವಿ ಮತ್ತು ಆಂಜನೇಯ ಸ್ವಾಮಿಯ ವಿಗ್ರಹವನ್ನು ರಥದಲ್ಲಿ ಕೂರಿಸಿ ರಥವನ್ನು ಎಳೆಯುವ ಸಮಯಕ್ಕೆ ಸರಿಯಾಗಿ ಕ್ಷಣಾರ್ಧದಲ್ಲೇ ಶ್ರೀ ದೇವರಾಯನದುರ್ಗದ ರಥೋತ್ಸವದಲ್ಲಿ ನಡೆಯುವಂತೆಯೇ ಇಲ್ಲಿಯೂ ಆಕಾಶದಲ್ಲಿ ಗರುಡನು ಕಾಣಿಸಿಕೊಂಡು ಸ್ವಾಮಿಗೆ ಮೂಡು ಸುತ್ತು ಪ್ರದಕ್ಷಿಣೆ ಹಾಕಿದ ನಂತರವೇ ರಥವನ್ನು ಎಳೆಯಲಾಗುತ್ತದೆ. ಆಕಾಶದಲ್ಲಿ ಗರುಡ ಪಕ್ಷಿ ಕಾಣಿಸಿಕೊಂಡದಿಂತಹ ನೆರೆದಿದ್ದ ಭಕ್ತರಲ್ಲಿ ಅಮಿತೋತ್ಸಾಹ ಉಂಟಾಗಿ ಅವರ ಜಯಕಾರವು ಮುಗಿಲು ಮುಟ್ಟುವುದನ್ನು ಸ್ವತಃ ಅನುಭವಿಸಿ ನೋಡಿದರೆ ಆನಂದಮಯವೆನಿಸುತ್ತದೆ. ಈ ಜಾತ್ರೆಯ ಸಮಯದಲ್ಲೇ ಇಂದಿಗೂ ಸಹ ತುಮಕೂರು ಜಿಲ್ಲೆಯಲ್ಲೇ ಅತಿದೊಡ್ಡ ದನಗಳ ಜಾತ್ರೆಯೂ ಸಹ ನಡೆಯುತ್ತದೆ. ಸುತ್ತಮುತ್ತಲಿನ ರೈತಾಪಿ ಜನಗಳಲ್ಲದೆ ನೆರೆಹೊರೆಯ ರಾಜ್ಯದವರೂ ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಈ ದನಗಳ ಜಾತ್ರೆಗೆ ಬಂದು ತಮ್ಮ ದೈನಂದಿನ ಅವಶ್ಯಕತೆ ಮತ್ತು ಕೃಷಿ ಚಟುವಟಿಕೆಗಳಿಗೆ ದನಕರುಗಳನ್ನು ಕೊಡುಕೊಳ್ಳುವಿಕೆಯನ್ನು ಮಾಡುವುದು ನಿಜಕ್ಕೂ ಅದ್ಭುತವಾಗಿದೆ. ಜಾತ್ರೆಯ ಸಮಯದಲ್ಲಿ ಬರುವ ಭಕ್ತಾದಿಗಳ ಅನುಕೂಲಕ್ಕಾಗಿ ದೇವಾಲಯಕ್ಕೆ ಹೊಂದಿಕೊಂಡಂತೆ ವಿಶ್ರಾಂತಿ ಗೃಹವಿದೆ ಮತ್ತು ಜಾತ್ರೆಯ ಸಂದರ್ಭದಲ್ಲಿ ಅನ್ನದಾಸೋಹದ ವ್ಯವಸ್ಥೆಯೂ ಇದೆ. ಒಂದು ದಿನದ ಪ್ರವಾಸದಲ್ಲಿ ಶ್ರೀ ದೇವರಾಯನದುರ್ಗ, ಕ್ಯಾಮೇನಹಳ್ಳಿ, ಸೀತಾರಾಮ ಲಕ್ಷ್ಮಣರಾದಿಯಾಗಿ ಶ್ರೀ ಆಂಜನೇಯ ಸ್ವಾಮಿ ಮತ್ತು ಗೊರವನಹಳ್ಳಿಯ ಶ್ರೀ ಮಹಾಲಕ್ಷ್ಮೀ ದೇವಸ್ಥಾನಕ್ಕೂ ಭೇಟಿ ನೀಡಬಹುದಾಗಿದ್ದು, ಇಷ್ಟೆಲ್ಲ ಮಾಹಿತಿಗಳು ತಿಳಿದ ಮೇಲೆ ಇನ್ನೇಕೆ ತಡ? ಈ ವಾರಾಂತ್ಯದಲ್ಲಿ ಈ ಎಲ್ಲಾ ಶ್ರೀಕ್ಷೇತ್ರಗಳಿಗೂ ಭೇಟಿ ನೀಡಿ ಸ್ವಾಮಿಯ ಕೃಪಾಶೀರ್ವಾದಕ್ಕೆ ಪಾತ್ರರಾಗಿ ನಿಮ್ಮ ಅನುಭವವನ್ನು ನಮ್ಮೊಂದಿಗೆ ಹಂಚಿಕೊಳ್ತಿರಲ್ವೇ?
enantheeri? ಇಂತಹ ಮತ್ತಷ್ಟು ಕುತೂಹಲ ಮಾಹಿತಿಗಾಗಿ ನಮ್ಮ ಚಾನಲ್ನನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಅದೇ ರೀತಿ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ಶೇರ್ ಮಾಡೋದನ್ನು ಸಹ ಮರಿಬೇಡಿ. enantheeri?